ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಬರ್ರಪ್ಪ.
ಕೊಟ್ಬಿಡಂಗೆ. ದೇವೇಗೌಡರನ್ನ ಬೇರೆಯವ್ರು ನಿಲ್ಲಿಸ್ಬಿಟ್ಟು ಗೆಲ್ ನಾವು ಗೆಲ್ಸಿದ್ದೀವಿ. ಕುಮಾರಸ್ವಾಮಿ ನನ್ನ ಮೇಲೆ ಸೋತಿದ್ದಾರೆ. ನನ್ನ ತಮ್ಮ ಇದೇ ರೀತಿ ಇಂಡಿಪೆಂಡೆಂಟ್ ಆಗಿ ಒಂದೇ ಕ್ಯಾಂಡಿಡೇಟ್ ಹಾಕಿದ್ರು. ನಾನು ಮಂತ್ರಿ ಇರಲಿಲ್ಲ, ನಾನು ಮಂತ್ರಿ ಮಾಡಿರಲಿಲ್ಲ ನನ್ನನ್ನು ಸಿದ್ದರಾಮಯ್ಯನವರು. ಆಗ ನಮಗೆ ಒಂದು ದೊಡ್ಡ ಸವಾಲು, ಪಕ್ಷ ಘೋಷಣೆ ಮಾಡಿಬಿಡ್ತಾರೆ ಒಂದೇ ಕ್ಯಾಂಡಿಡೇಟ್, ಬಿ ಜೆ ಪಿ ಮತ್ತು ದಳ ಎರಡೂ ಸೇರಿ ಸೋದರಿ ಅನಿತಾ ಕುಮಾರಸ್ವಾಮಿಯನ್ನ ಇದೇ ನಮ್ಮ ಡಿ ಕೆ ಸುರೇಶ್ ಮೇಲೆ ಕ್ಯಾಂಡಿಡೇಟ್ ಹಾಕಿದ್ರು. ಒಂದು ಲಕ್ಷ ಮೂವತ್ತು ಸಾವಿರ ಓಟಿಂದ ಗೆದ್ದಿದ್ದೇವೆ. ಅವತ್ತಿನ ಕಾಲದಲ್ಲಿ ಸತತವಾಗಿ ಆಯ್ಕೆ ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಕೆಲವು ನಾಯಕರುಗಳು ಏನೇನೋ ಪಾಪ ಹೇಳಿದ್ದಾರೆ, ಅದಕ್ಕೆಲ್ಲ ನಾನು ಮುಂದಿನ ಟೈಮಲ್ಲಿ ನಾನು ಉತ್ತರ ಕೊಡ್ತೇನೆ. ಸೊ ನಮಗೆ ರಾಜಕಾರಣ, ಸಿಂಗಲ್ ಅಭ್ಯರ್ಥಿ ಇದೇನು ನಮಗೇನು ಹೊಸತೇನಲ್ಲ.
ಅವ್ರು ನಿಮ್ಮ ರಿಪೋರ್ಟ್ರ್ ಮುಂದೆ ಬನ್ನಿ,
ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ, ಅದನ್ನು ಮುಂದುವರ್ಸ್ತೀವಿ.
ಹಿಂದೆ ಹಿಂದೆ ಬಾ ಅಂತಾರೆ.
ಇದು ನನ್ನ ವೈಯಕ್ತಿಕವಾದ ವಿಚಾರ ಅಲ್ಲ, ಇದು ಕಾಂಗ್ರೆಸ್ ಪಕ್ಷ ಮತ್ತು ಸಿದ್ಧಾಂತ.
ಮೇಡಮ್, ಹಿಂದೆ ಬನ್ನಿ ಗುರು, ಸ್ವಲ್ಪ ಹಿಂದೆ.
ಚಿತ್ರದುರ್ಗಕ್ಕೆ ನಿನ್ನೆ ಗೋವಿಂದ ಕಾರಜೋಳ ಅವ್ರನ್ನ ಅಭ್ಯರ್ಥಿ
ಅವ್ರ ಪಾರ್ಟಿ ಯಾರು ಬೇಕಾದ್ರೂ ಮಾಡ್ಕೊಳ್ಳಿ. ನಾವು ಚಂದ್ರಪ್ಪನವ್ರನ್ನ ನಾವು ಕ್ಯಾಂಡಿಡೇಟ್ ಮಾಡಿದ್ದೀವಿ, ಅವರು ಸ್ಟೇಟ್ ಲೀಡರ್ ಅಂತ ಕರ್ಕೊಂಡ್ಬಂದು ನಿಲ್ಲಿಸಿದ್ದಾರೆ.
ಏನು ಬರ್ತೈತಾ?
ನಿಮಗೆ ಗೊತ್ತಾಗಿದೆ, ಒಬ್ಬ ಸಿಟ್ಟಿಂಗ್ ಮಿನಿಸ್ಟರ್ನ ಟಿಕೆಟ್ ತಪ್ಪಿಸಿದ್ದಾರೆ. ಹತ್ತು ಜನಕ್ಕೂ ಹೆಚ್ಚು ಸೀಟನ್ನು ಹಾಲಿ ಸಂಸತ್ ಸದಸ್ಯರನ್ನ ತಪ್ಪಿಸಿದ್ದಾರೆ ಅಂತಂದರೆ ಅವರ ಪಕ್ಷ ಬಹಳ ವೀಕ್ ಆಗಿದೆ ಅನ್ನೋದ್ರಲ್ಲಿ ಯಾವ ಥರದ ಅನುಮಾನನೂ ಇಲ್ಲ.
ಕ್ಯಾಂಪೇನ್ಗಳೆಲ್ಲ ಯಾವಾಗ ಸ್ಟಾರ್ ಕ್ಯಾಂಪೇನರ್ ಅನ್ನೋದೆಲ್ಲ ಪ್ರಚಾರ
ಸ್ಟಾರ್ ಸ್ಟಾರ್ ಪ್ರಚಾರಕ್ಕೆ ಯಾರಾದರೂ ಬರ್ತಾರಾ ಸರ್? ಪ್ರಚಾರಕ್ಕೋಸ್ಕರ ಸ್ಟಾರ್ ಪ್ರಚಾರಕ್ಕೆ ಯಾರಾದರೂ ಸ್ಟಾರ್ ಪ್ರಚಾರಕರು, ಸೆಲೆಬ್ರಿಟಿಗಳನ್ನ
ಹೇಳಿ.
ಮೇಡಮ್, ಹಿಂದೆ ಬನ್ನಿ.
ಕರೆಸುವಂತ ಉದ್ದೇಶ ಇದೆ?
ಸಿ, ನಾವು ರೆಗ್ಯುಲರ್ ಆಗಿ ನಮ್ಮ ಎ I C C ಅಧ್ಯಕ್ಷರು ನಮ್ಮಲ್ಲೇ, ರಾಜೀವ್ ಗಾಂಧಿಯವರು, ರಾಹುಲ್ ಗಾಂಧಿಯವರು ಅವರು ನಾವು ಪಟ್ಟಿಲಿ ಇಟ್ಕೊಂಡಿದ್ದೀವಿ, ಸೋನಿಯಾ ಗಾಂಧಿ ಪಟ್ಟಿಲಿ ಇಟ್ಕೊಂಡಿದ್ದೀವಿ, ನಮ್ಮ ಪ್ರಿಯಾಂಕಾ ಗಾಂಧಿ ಪಟ್ಟಿಲಿ ಇಟ್ಕೊಂಡಿದ್ದೀವಿ. ಬಟ್ ಇಡೀ ದೇಶ ಅವ್ರು ಕೂತ್ಬೇಕು. ನಾವು ಜಾಸ್ತಿ ದಿನ ಎಕ್ಸ್ಪೆಕ್ಟ್ ಮಾಡೋದಿಲ್ಲ. ಅವ್ರು ಒಂದೊಂದು ದಿನ ಟೈಮ್ ಕೊಟ್ಟರೆ ಸಾಕು. ಖರ್ಗೆ ಸಾಹೇಬರು ಒಂದು ಎರಡು ಮೂರು ದಿನ ಟೈಮ್ ಕೊಟ್ಟರೆ ಸಾಕು. ಅಷ್ಟರಲ್ಲಿ ನಾವು ಮ್ಯಾನೇಜ್ ಮಾಡ್ತೀವಿ. ಫಸ್ಟ್ ಫೇಸಲ್ಲಿ, ಸೆಕೆಂಡ್ ಫೇಸಲ್ಲಿ ಬೇರೆ ಮಾಡ್ತೀವಿ.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.